ಮುಖ್ಯ ಅಲ್ಲ ಹಾ, ಅದೇ. ಹೌದು ಹೆಸರು ನಾವಿಬ್ರು ಹೌದಾ?
ಹಾ ಮೂಗಿ ನಿನ್ನ ಅಮ್ಮ ಮಾತ್ರ.
ನಿಮ್ಮ ಅಪ್ಪನ ಮೂಕ ಸುಮ್ಮನೆ ಹಾಗಲ್ಲ ಅವ್ರ ಮೂಕಿ ಶಿಷ್ಯ. ನಮ್ಮ ಉದ್ಯೋಗ ಏನಾರು ಉಪಯೋಗ ನೋಡ್ಕೊಳ್ಳೋದಲ್ವಾ?
ಕುಶ ಸರಿ ತರುವುದು ಹ್ಮ್
ತರುವುದು. ಅದಕ್ಕೆ ಅಂತ ಇವತ್ತು ಬಂದದ್ದು ಹೌದು ಮಾರಾಯ.
ಹಾ
ಹೌದಾ? ಏನು ಕತೆ ಮಾರಾಯ?
ಹಾ?
ಹೌದಾ?
ಇದ್ಯಾವ ಪ್ರಾಣಿ ಅದು?
ಮಾಣಿಗಳೆಲ್ಲರೂ ಕೇಳಿ ಏ ಮಾಣಿ ತಂಗಿ ಮಾಣಿ ಹಳೆ ಮಾಣಿ
ಯಾರು ಮಾಡಿದ್ರೆ ಮಾರಾಯ ನಿಮ್ಗೆ?
ಮಾಣಿಗಳೆಲ್ಲರೂ ಕೇಳಿ ಎಲ್ಲ ಕೇಳಿ ಬಂದ ಪ್ರಾಣಿ ಯಾವುದು ನೀವು ಬೇಡಿ ಬಂದ ಪ್ರಾಣಿ ಯಾವುದು ನೀವು ಬೇಡಿ ಚೋಡಿಯೊಳತಿ ಚೋಟ
ಹೌದಾ?
ಚೋಡಿಯೊಳತಿ ಚೋಟ ನಾನೀಗ ಕಂಡೆನು ಕಾಣರಾದರೆ ಮನ ಕಾಣಿಸಿ ಕಂಡಿದೆ. ಚೋಡಿಯೊಳತಿ ಚೋಟ ನಾನೀಗ ಕಂಡೆನು ಕಾಣರಾದರೆ ಮನ ಕಾಣಿಸಿ ಅತಿ ವಚನ ಕೇಳಿ.
ಓ ಮಾನೆಗಳೇ ಅಂತ ಯಾರನ್ನು ಹೇಳಿ ಎಂಬುದೇ ಸಮಸ್ಯೆ.
ಹಾ ಪ್ರಾಣಿಗಳು ಇದ್ದವರೆಲ್ಲ ಅಲ್ಲೇ
ನಾವಿಬ್ಬರು ಮಾನ್ಯ ಬಿಡು.
ಹಿಂದಿದ್ದವರು ಮಾಡಿ
ಹಾ ಅದರಲ್ಲಿ ಇಬ್ಬರು ಮಾನ್ಯ ಹಾ ಬಹುಶಃ ಇರಲಿ ಇರಲಿ. ಅಂತ ಮಾನಿಗಳೇ ಯಾಕೆ ಹೇಳಿದ್ದಾನು ಆಕೆ ನೋಡಿದೇನೋ ಏನೋ ತಿರುಗುತ್ತಾ ಉಂಟು.
ಹಾ ಎಂತದ? ಹಾ
ಈಚೆಂದು ಆಚೆ, ಆಚೆ ಈಚೆ.
ಹಾ
ಎಂತ ಕತೆ ಇದು? ಸ್ವಲ್ಪ ಗೊತ್ತಾಗಲಿಲ್ಲ ಬಂದು ನೋಡುವ.
ಹಾ
ಇದು ಯಾವ ಪ್ರಾಣಿ?
ಯಾವ್ದು?
ಇದು ಪ್ರಾಣಿ ಪ್ರಾಣಿ
ಪ್ರಾಣಿ ಯಾಕಂದ್ರೆ ನಮ್ಮಾಗಲ್ಲ ನಾಲ್ಕು ಕಾಲು ಉಂಟು.
ಹೌದು ನಮಗೆ ಎರಡೇ ಕಾಲು ಎರಡೇ ಕೈ.
ನಮಗೆ ಎರಡೇ ಕಾಲು.
ಹೌದಲ್ಲ?
ಇಬ್ರಿಗೂ
ಹೌದಲ್ಲ? ಸರಿ, ನೋಡ್ಕೊಂಡೆ ಅನ್ಸುತ್ತೆ ಅದು ಬೇಡ ಅಂತ. ಆದ್ರೆ ಈ ಪ್ರಾಣಿ ನಮ್ಗೆ ಗೊತ್ತಾಗ್ಲಿಲ್ಲ. ಹಾಗೆ ನಂಗೆ ಗೊತ್ತುಂಟು, ನಂಗೆ ಗೊತ್ತುಂಟು.
ಹಾ ಗೊತ್ತುಂಟಾ ಯಾವುದು?
ಹೌದು. ಹೇಳುದಿಲ್ಲ. ಯಾಕೆ?
ಯಾಕೆ?
ನಿಂಗೆ ಗೊತ್ತಾಗುದಿಲ್ವಾ ಹೇಳಿದ್ರೆ?
ಹಾ, ಹಾ.
ಹ್ಮ್. ನಿಂಗೆ ಗೊತ್ತಿಲ್ಲ?
ಗೊತ್ತುಂಟು ಹೇಳುದಿಲ್ಲ ನಿಮ್ಗೆ ಗೊತ್ತಾಯ್ತಲ್ಲ
ಹೇಳ. ಹ್ಮ್. ಇಬ್ಬರು ಎಷ್ಟು ಬುದ್ಧಿವಂತರು ನಮ್ಮೊಳಗೆ ಗೊತ್ತಾಗ್ತಾ ಉಂಟು. ಆದ್ರಿಂದ ಹಾ.
ಅದು ಯಾವುದು ಹೇಳ ಕರಡಿ ಕರಡಿ
ಹಾ? ಹೆದ್ದ ಅದು ಕರಡಿ ಅಲ್ಲ, ಜಿಂಕೆ.
ಯಾಕಲ್ಲ ಕೋಳಿ
ಹೇಗೆ ಬೋಲ್ಸ
ಮೈ ಮೇಲೆ ಹುಂಡಿಲ್ಲ.
ಹೊಂದಿಲ್ಲ ಹೌದು. ಹೊಂದಿಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ ನನ್ನ ಮನಸ್ಸು ಅದು ಬಾಳಿಲ್ಲ.
ಅಲ್ಲ ಅಲ್ಲ, ಅದು ಬಿಳಿ ಕಡೆ.
ಹೇಳು. ಬಿಳಿ ಕಡ್ಡಿ. ಮೈಯಲ್ಲೇ ಕೂದಲಿಲ್ಲ. ಸುಮ್ಮನಿಲ್ಲ ಸಮಸ್ಯೆ ಅದಲ್ಲ, ನಮ್ಗೆ ಇಬ್ಬರಿಗೂ ಗೊತ್ತಿಲ್ಲ ಅಂತ ನಮಗೆ ಗೊತ್ತಾಗ್ತಾ ಉಂಟು.
ಹಾ.
ಆದ್ರಿಂದ ಅಲ್ಲ ಬೇಡ, ನಮ್ಮಲ್ಲಿ ಬುದ್ಧಿವಂತರು ಬಹಳ ಜನ ಇಲ್ವಾ? ನಮಗೆಲ್ಲ ಗೊತ್ತುಂಟು ಅಂತ ಹೇಳುವವರು.
ನನಗೆ ಅದ್ರ ವಿಷಯದಲ್ಲೇ ಬಹಳ ಮಾನಸಿಕ ಆಗಿದೆ.
ನೀ ಮಾನಸಿಕ ಮಾಡ್ಕೊಳ್ಬೇಡುವ.
ನೋಡು, ನಾನೀಗ ಕೆಲವು ದಿನ ಆಯ್ತು ಮಾನಸಿಕ ಆಗಿ ಆಗಿ ಇಷ್ಟು ನೋಡು ಸೋತು ಸೋತು ಹೋಗಿದ್ದೇನೆ.
ಹಾ. ನೀ ನೀ ಸೋತೆ ಅಂತ ನಾನು ಸೋತೆ ಇದ್ದೆ.
ಇಬ್ಬರು ಸೋಲ್ತಾ ಇದ್ದೇವೆ.
ಇಬ್ಬರೇ ಸೋತಿದ್ದೇವೆ ಅಂತ ನೋಡಿ ಗೊತ್ತಾಗ್ತಾ ಉಂಟು.
ಯಾಕೆ ಹೇಳು?
ಏಕೆ?
ನಮ್ಮ ಗುರುಗಳು ಸರಿ ಇಲ್ಲ.
ಹಾ, ಹೌದೌದು.
ಗುರುಗಳು ಸರಿ ಇಲ್ಲ, ಅವರು ತಾರತಮ್ಯ ಮಾಡೋದು.
ಹಾ.
ಮತ್ತೆ ಇವತ್ತೊಂದು ಹೇಳೋದು, ನಾಳೆ ಒಂದು ಹೇಳೋದು.
ಹೌದು.
ಅವ್ರಿಗೆ ಪಾಠ ಮಾಡ್ಲಿಕ್ಕೂ ಬರುವುದಿಲ್ಲ.
ಬರುವುದಿಲ್ಲ.
ಹ್ಮ್.
ಹ್ಮ್.
ಮೊನ್ನೆ ಒಂದಿನ ನನ್ನಲ್ಲಿ ಹೇಳಿದ್ರು, ಐದು ಸೇರಿಸು ಐದು ಎಷ್ಟು ಕೇಳಿದ್ರು.
ಏನಂತ? ಹಾ.
ನಾನು ಹತ್ತು, ಅವ್ರು ಹೇಳಿರ್ತಾರೆ, ನನಗೆ ಗೊತ್ತಾಗಲಿಲ್ಲ, ಅವ್ರು ಹೇಳಿದ್ರು ಹತ್ತು ಅಂತ.
ಹಾ.
ಮಾರನೇ ದಿನ ಹೇಳ್ತಾರೆ ಆರು ಮತ್ತು ನಾಲ್ಕು ಸೇರಿಸಿ ಎಷ್ಟು ಕೇಳಿದ್ರು, ಅದು ಗೊತ್ತಾಗಲಿಲ್ಲ.
ಹಾ. ಹಾ.
ಹತ್ತು, ಅದು ಹತ್ತು ಇದು ಹತ್ತು, ಹೇಗೆ ಆಗುದು ಅಂತ ಹೇಳುದು.
ಮತ್ತೆ?
ಹಾಗೆ ಈ ರೀತಿ ತಪ್ಪು ತಪ್ಪೆಲ್ಲ ಲೆಕ್ಕ ಹೇಳ್ಕೊಟ್ರೆ ನಾವು ಉದ್ಧಾರ ಆಗೋದು ಹೇಗೆ?
ಮತ್ತೆ?
ಹಾಗಾಗಿ ಅಷ್ಟೇ ಅಲ್ಲ, ಮತ್ತೆ ನಮ್ಮ ತಾರತಮ್ಯ, ನಮ್ಮನ್ನು ದಡ್ರು ಅಂತ ಹೇಳುದು, ಅವ್ರನ್ನೆಲ್ಲ ಬುದ್ಧಿವಂತರು ಅಂತ ಹೇಳುದು.
ಹಾ. ಹಾ. ಹೌದು, ಅದಕ್ಕಾಗಿ.
ಹ, ನಾವು ಭಾರಿ ತಾರತಮ್ಯ. ಮತ್ತೆ ಒಂದವರು ಅವ್ರಿಗೆ ಗೊತ್ತಾಯ್ತು, ಈ ಶಿಷ್ಯರು ಏನ್ ಮಾಡಿದ್ರು ಇವ್ರ ಮೇಲೆ ಬರುವುದಿಲ್ಲ ಅಂತ ಹೇಳಿ, ಹಾಗಾಗಿ ಅವ್ರು ಕೆಳಗೆ ಹೋದ್ರು.
ಹ್ಮ್. ಹ್ಮ್.
ಈಗ ನಾವು ಮೇಲೆ ಬಂದಾಯ್ತು ನೋಡ,
ಆ, ಅವ್ರು ಕೆಳಗೆ ಹೋಗಿದ್ದೆ, ನಾವು ಮೇಲೆ ಬಂತು. ಇನ್ನು ಅವ್ರು ಮೇಲೆ ಬಂದ್ರೆ ನಾವು ಮೇಲೆ ಹೋಗ್ತೇವೆ.
ನಾವು ಕೆಳಗೆ ಹೋಗ್ತೇವೆ.
ಹಾಗಾಗ್ತದೆ. ಆದ್ರಿಂದ ಹಾಗಾಗೋದು ಬೇಡ, ಅವನ್ನೇ ಕರೆದು ಕೇಳುವ, ಹೌದಾ?
ಕೇಳು, ಅವನಿಗೆ ಕೇಳು, ಅವನು ಮಂಗ
ಏ ಲೋಕುಮಾರ್!
ಟಿ, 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 ಟಿ.
ಓ ಆತ್ಮೀಯರೇ, ಒಂದೇ ಸಮಯ ಲವ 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 ಅಂತ ಕೂಗಿ ಬೊಬ್ಬೆ ಹಾಕ್ತಾ ಇದ್ದೀರಿ.
ಏನು ಲವ್- ಏನು ಲವಕುಮಾರ?
ಹೌದಾ?
ಲವಕುಮಾರ, ಉದಯ ಕುಮಾರ
ಲವಕುಮಾರ, ಮುಂದೆ ಮಾಡಬೇಡ, ಸ್ವಲ್ಪ ಎಳೆದೆ.
ಎಂತ ಹೇಳಬೇಕು? ಲವಕುಮಾರ,
ಲವಕುಮಾರ ಹೌದು, ಯಾಕೆ ನನ್ನನ್ನು ಕರೆದು ನೀವು?
ಲವಕುಮಾರ.
ಪೂಜೆಗೆ ತಂದಿಟ್ಟು ಹೂವು ನೀನೇ ಮುಡ್ಕೊಂಡು ಬಂದೆ.
ಹೌದು ಮಾರ್ರೆ.
ನೀನು ಮತ್ತೆ ಉದುರಿ ಉದುರಿ ಬಿಟ್ಟೆ.
ಅಲ್ಲ, ಹೋಗಿ ಗುಂಡಿ ಹೊತ್ತು ಬಂದೇ ಇದ್ದಲ್ಲ.
ಹಾ.
ಪೂಜೆ ತಂದಿಟ್ಟದ್ದೇ ಆಗಿತ್ತು.
ಹಾ.
ಪೂಜೆ ಆದ್ಮೇಲೆ ಹಾಕೊಂಡು.
ಹೌದಾ? ಅದು ಒಳ್ಳೇದು.
ಹಾ, ಯಾವುದು ಯಾವುದು ಗೊತ್ತಿಲ್ಲ.
ಅದಲ್ಲ, ಈಗ ನಾವು ಅಲ್ಲಿ ಕಾರಣ ಉಂಟು.
ಹಾ.
ಏನೋ ಅಲ್ಲ ಹೇಳದೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳಿ ನನ್ನನ್ನು ನೋಡ್ಕೊಂಡು ಮಗ ನನಗೆಂತ ಗೊತ್ತಾಗ್ತದೆ?
ನಾವು ಹೇಳಿದ್ರೆ ನಿಂಗೆ ಗೊತ್ತಾಗುದಿಲ್ಲ ಅಂತ.
ಕೆಲವೊಮ್ಮೆ
ನಾವು ಹೇಳೋದೇ ಹಾಗೆ ಗೊತ್ತಾಗ್ಲಿಲ್ಲ
ಹೌದು ಸರಿ ಹೇಳ್ತಾರೆ.
ಹೌದು ಹೇಳುದು ನಮ್ದು ಅಷ್ಟು ಬುದ್ಧಿವಂತರು ನಾವು ಅಂತ.
ಅಯ್ಯಪ್ಪ ಸಾಮಾನ್ಯ ಬುದ್ಧಿವಂತ.
ಹೌದಲ್ಲ? ಏ ನೀವೇ ಬುದ್ಧಿವಂತ ಅಂತಾದ್ರೆ ನಾವು ಕೇಳೋದಕ್ಕೆ ಉತ್ತರ ಬರ್ಬೇಕು.
ಆದ್ರೆ ನೀವು ಕೇಳುವುದಲ್ಲ.
ಹೌದು.
ಪ್ರಶ್ನೋತ್ತರ ಉಂಟು.
ಹ್ಮ್ ಹೇಳು ಶುರು ಮಾಡು.
ಹೌದಾ?
ನೀನು ಶುರು ಮಾಡ.
ನೀ ನೀನೇ ಶುರು.
ನಾನೇ ಶುರು ಮಾಡ್ಲಾ?
ಇಲ್ಲಿ ಹಿರಿಯ ನೀನು
ನೀ ಹಿರಿಯ.
ನಿನ್ನಲ್ಲಿ ಒಂದು ಪ್ರಶ್ನೆ ಉಂಟು ನನಗೆ.
ಯಾವ್ದ ಪ್ರಶ್ನೆ?
ಈ ಮದುವೆ ಮನೆಯಲ್ಲಿ ಎದುರುಗಡೆ ಬಾಳೆ ಮರವನ್ನು ಕಟ್ಟುತ್ತಾರೆ ಯಾಕೆ?
ಹಾ. ಹ್ಮ್. ಹೌದು. ಮದುವೆ ಅಂತ ಹೇಳಿದ್ರೆ ಅದು ಶುಭ ಕಾರ್ಯ.
ಹಾ.
ಶುಭ ಕಾರ್ಯಕ್ಕೆ ಶುಭ ಸೂಚಕವಾಗಿ ಅದನ್ನು ಕಟ್ತಾರೆ.
ಅದು ಎಲ್ಲರಿಗೂ ಗೊತ್ತು.
ಅಲ್ವಾ?
ಅದಲ್ಲ, ಯಾಕೆ ಕಟ್ತಾರೆ?
ಯಾಕೆ?
ಕಟ್ಟಿದ್ರೆ ಅದು ಬಿದ್ದು ಹೋಗ್ತದೆ, ಹಾಗಾಗಿ.
ಇದು ಮಾತ್ರ
ಹಾ.
ಹೌದು, ನಿಮಗೆ ಗೊತ್ತು.
ಹಾಗಾಗಿ ನಾವು ಮದುವೆ ಮನೆಗೆ ಹೋದ್ರೆ ಅವ್ರಿಗೆ ಗೊತ್ತಿದ್ದ ಕೆಲಸವೇ ಇಲ್ಲ.
ಹಾ. ನೀವು
ನಾವು ಹಿಡ್ಕೊಂಡು ನಿಂತ್ಕೊಳ್ತೇವೆ.
ಅಪ್ಪ, ಅಷ್ಟು ಒಳ್ಳೆ.
ಮತ್ತೊಂದು ಪ್ರಶ್ನೆ ಉಂಟು ನಿನ್ನಲ್ಲಿ ಕೇಳ್ತೀನಿ.
ಯಾವುದು? ಕೇಳು.
ಈ ಸಮುದ್ರ ನೋಡಿದ್ದೀಯಾ?
ಆ, ನೋಡಿದೆ.
ಸಮುದ್ರಕ್ಕೆ ಬೀಗ ಹಾಕ್ಲಿಕ್ಕೆ ಬರ್ತದೆಯಾ?
ಸಮುದ್ರಕ್ಕೆಲ್ಲ ಬಾಗಿಲಿರ್ತದಲ್ಲ ಬೀಗ ಹಾಕಲಿಕ್ಕೆ.
ಹಾಕಕ್ ಬರುದಿಲ್ಲ.
ಆಗುವುದಿಲ್ಲ ಮಾರಾಯ.
ಬೇಡ, ಸುಲಭ ಉಂಟು.
ಸುಲಭ ಹೇಗದು?
ಹಾ, ಬೀಗ ಹಿಡ್ಕೊಂಡ್ರೆ ಆಯ್ತಾ, ಹೊರ ಸಮುದ್ರಕ್ಕೆ ಹಾಕಿದ್ರೆ ಆಯ್ತು.
ಹಾ.
ಒಂದು ಬೇಗಲ್ಲ, ಸಾವಿರ ಬೇಗೂ ಹಾಕು.
ಒಳ್ಳೆ ಉತ್ತರ ಮಾರಾಯ. ಅಲ್ಲ, ಇದೆಲ್ಲ ಯಾರು ಹೇಳ್ಕೊಟ್ರು ನಿಮ್ಗೆ ಹೇಳ್ಕೊಟ್ಟ ಗೊತ್ತಾಗಲ್ಲ. ನನಗೇನು ಗುರು ಒಂದ್ ದಿವಸ ಇಂಥದ್ದೆಲ್ಲ ಹೇಳ್ಕೊಟ್ಟಿಲ್ಲ.
ಹಾ.
ಅದು ಗುರುಗಳು ಹೇಳಿಕೊಡುವ ಪಾಠ ಅಲ್ಲ.
ನಾವೇ ಕಲ್ತು ಪಾಠ ಅದು.
ಗುರುವಿನ ವಿದ್ಯೆನೂ ಇದೆ.
ಗುರುವಿಲ್ಲದೆ ವಿದ್ಯೆ
ಈ ಗುರುವಿಲ್ಲದೆ ವಿದ್ಯೆ ಬಹಳ ಉಂಟು.
ಹಾ.
ನಾವು ಇದು ಮಾತ್ರ ಕಲ್ತದ್ದು.
ಅದ್ರಲ್ಲಿ ಒಂದೆರಡು ನೀವು ಇದೆಲ್ಲ ಕಲ್ತಿದ್ದೆ. ಇರ್ಲಿ ಇರ್ಲಿ.
ಇನ್ನೊಂದಿದೆ.
ಯಾವ್ದು
ಆ, ನಾಯಿ ಯಾಕೆ ಬಾಲ ಅಲ್ಲಾಡಿಸುತ್ತದೆ?
ಅದು ಮತ್ತೆಂತದ್ದು, ನಮ್ಮ ಮೇಲಿರುವಂತಹ ಒಂದು ಪ್ರೀತಿಯ ದ್ಯೋತಕವಾಗಿ ಅದು ಬಹಳ ಅಲ್ಲಾಡುತ್ತದೆ ಅಷ್ಟೇ.
ಹ? ತಪ್ಪು.
ಹಾ.
ಅದಕ್ಕಲ್ಲ, ಬಾಲಕ್ಕೆ ನಾಯಿಯನ್ನು ಅಲ್ಲಾಡಿಸ್ಲಿಕ್ಕೆ ಆಗುವುದಿಲ್ಲ.
ಸರಿ ಯಾವ್ದು? ಭಾಗವತ ಇವ ಗುರುಗಳಿಗೂ ಗುರುದಕ್ಷಿಣೆ ಅಲ್ಲ, ನಿಮ್ಗಿಬ್ಬರಿಗೆ ಕೊಟ್ಟು ಗುರುದಕ್ಷಿಣೆ ಅಲ್ಲ ಹೋಗ್ತದೆ.
ಆ,
ಆ, ಒಳ್ಳೆ ಉತ್ತರ ಮಾರ್ರೆ. ಇಂಥದ್ದೆಲ್ಲ ಮತ್ತೊಂದಷ್ಟು ಇದ್ರೆ ಹೇಳ್ಕೊಡು, ನನಗೂ ಬೇಕಾಗ್ತದೆ.
ಇನ್ನೊಂದೆಲ್ಲ, ಈ ನಾಯಿ ಮಲಗುವಾಗ ಮೂರು ಸುತ್ತು ಬಂದು ಮಲಗುತ್ತದೆ ಯಾಕೆ?
ನಾನೀಗ ಮಾತಾಡ್ಲಿಕ್ಕೆ ಬಂದಿದ್ರೆ ಅದ್ರ ಹತ್ರ ಕೇಳ್ಬೋದಿತ್ತು, ಇದು ನಮ್ಗೆ ಗೊತ್ತಿಲ್ಲ, ನೀನೇ ಹೇಳು ಮಾರ್ರೆ.
ಮಲಗಿದ ಮೇಲೆ ಮತ್ತೆ ಸುತ್ತಾಕ್ಲಿಕ್ಕೆ ಆಗುದಿಲ್ಲ.
ಮತ್ತೆ ಸುತ್ತಾಕೊಂಡು ಬರುವುದು ಅದು.
ಒಳ್ಳೇದಾಯ್ತು, ನಾಯಿಗಂತೂ ಮಾತಾಡ್ಲಿಕ್ಕೆ ಬರುವುದಿಲ್ಲ, ಇವು ಮಾತಾಡ್ತಾನೆ ಇವು ಹೇಳಿದ್ ಬಹಳ ಒಳ್ಳೇದು.
ಅವ್ನು ಬುದ್ಧಿವಂತ ಅವ.
ನಮ್ಗೆ ಗೊತ್ತಿಲ್ಲ.
ಇಲ್ಲ, ನಾಯಿ ಮಾತು ಬಂದ್ರೆ ಪ್ರ- ತೊಂದರೆ, ಉತ್ತರ ಸಿಕ್ಕುದಿಲ್ಲ.
ಯಾಕೆ?
ಯಾಕಂದ್ರೆ ನಾಯಿಗೂ ಈ ಉತ್ತರ ಗೊತ್ತಿತ್ತು.
ಉತ್ತರ ಗೊತ್ತಿಲ್ಲದೆ ಇವತ್ತೆಲ್ಲ ಸುತ್ತಾಗ್ತಾ ಉಂಟು. ಇಲ್ಲೇ ಉತ್ತರ ಸಿಕ್ಕೋದು ಸುತ್ತ ಸುತ್ತಾಕಿ ಮಲಗ್ತಾ ಉಂಟು.
ಅದಕ್ಕೊಮ್ಮೆ ಗೊತ್ತಾದ್ರೆ ಮತ್ತೆ ಉತ್ತರ ಆಗುದಿಲ್ಲ.
ಹಾ.
ಈಗ ನನ್ನನ್ನು ಕರೆದದ್ದು ಯಾಕೆ ಹೇಳಿ?
ಹೋದ ನೋಡಿದ್ಯಾ?
ಹ್ಮ್.
ಒಂದೊಂದು ಪ್ರಾಣಿ ಆಗ್ಬೇಕಂತ ಇರ್ತಾ ಉಂಟು, ಹೌದಾ? ಆ ಪ್ರಾಣಿ ಯಾವುದು ನಮಗೆ ಗೊತ್ತುಂಟು. ನಿಂಗೆ ಗೊತ್ತಿದ್ರೆ ಹೇಳಿ ನೋಡು.